Hi, good evening, welcome back to Kavya Kanchu's vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ಗುರುವಾರದ ಸಂಜೆ ವ್ಲಾಗ್ ಆಗಿರುತ್ತೆ. ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಎಲ್ಲ ಪೂಜೆ ಎಲ್ಲ ಮಾಡೋದಿತ್ತಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ಆಗಿಬಿಡ್ತು. ಅದಕ್ಕೆ ಏನು ಶೂಟ್ ಏನು ಮಾಡ್ಕೊಳ್ಳಿಲ್ಲ ಬೆಳಗ್ಗೆ. ಇನ್ನು ಆಫೀಸಿಂದ ಬರ್ತಾ ಸ್ವಲ್ಪ ಗ್ರಾಸರೀಸ್ ಕೂಡ ತೊಗೊಂಡು ಬಂದಿದ್ದೆ, ಅದು ಕೂಡ ಎತ್ತಿಟ್ಕೋತಾ ಇದ್ದೀನಿ. ನವಣೆ ಬೇಕಿತ್ತು, ನವಣೆ ಖಾಲಿ ಆಗಿಬಿಟ್ಟಿತ್ತು. ನಮ್ಮ ಮನೇಲಂತೂ ನವಣೆ ತುಂಬಾ ಯೂಸ್ ಮಾಡ್ತೀವಿ. ನಾನು at least weekly two times ನವಣೆಯಿಂದ ಏನಾದರೂ ಒಂದು ರೆಸಿಪೀಸ್ ಮಾಡ್ತಾನೆ ಇರ್ತೀನಿ. ದೋಸೆ ಆಗಿರ್ಬೋದು, ಇಲ್ಲ ಕಿಚಡಿ, ಇಲ್ಲ ಬಿಸಿಬೇಳೆಭಾತ್ ಆ ಥರ. ಇನ್ನು ಬೆಲ್ಲದ ಪುಡಿ ಕೂಡ ಖಾಲಿಯಾಗಿತ್ತು, ಅದು ಕೂಡ ತೊಗೊಂಡು ಬಂದಿದ್ದೆ. ಈಗ ಅದು ಕೂಡ ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನು ರಾತ್ರಿ ಊಟಕ್ಕೆ ಸ್ವಲ್ಪ ದೋಸೆ ಹಸಿಟ್ಟಿತ್ತು. ದೋಸೆಗೆ ಸ್ವಲ್ಪ ಕಾಜು ಮಸಾಲ ಮಾಡ್ಕೊಂಡು ಬಿಡೋಣ ಅಂತ ಅದು ಕೂಡ ರೆಡಿ ಮಾಡಿ ಎತ್ತಿಟ್ಕೊಂಡೆ. ಇನ್ನು ಕಾಜು ಮಸಾಲೆಗೆಲ್ಲ ಈ ಕಡೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದನ್ನು ಮಾಡ್ಕೊಳ್ಳೋಕ್ಕೆ ಒಂದು ಬಾಣಲಿಗೆ ಕುದಿಯೋ ನೀರಿಗೆ ಗೋಡಂಬಿ ಮತ್ತು ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿನ ಹಾಕಿ ಕುದಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನೋಡಿ, ಇವಾಗ ಬೇಯಿಸಿಟ್ಕೊಂಡಿರೋ ಗೋಡಂಬಿ ಮತ್ತು ಈರುಳ್ಳಿನ ಒಂದು ಮಿಕ್ಸಿ ಜಾರ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕಂಪ್ಲೀಟ್ ಕೂಲ್ ಆದಮೇಲೆ ಈ ಥರ ಗ್ರೈಂಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಕಾಜುನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಇಲ್ಲಾಂದರೆ ಸೀದೋಗ್ಬಿಡುತ್ತಲ್ವ, ಅದಕ್ಕೆ. ನೋಡಿ, ಇವಾಗ ಕಲರ್ ಚೇಂಜ್ ಆಗ್ತಾ ಇದೆ. ಈ ಥರ ಕಲರ್ ಚೇಂಜ್ ಆದಮೇಲೆ ಇದನ್ನು ಒಂದು ಬೌಲಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಫ್ರೈ ಮಾಡಿ ಎತ್ತಿಟ್ಕೊಂಡು ಅದೇ ಬಾಣಲಿಗೆ ಜೀರಿಗೆ, ಏಲಕ್ಕಿ, ಒಂದು ಚಕ್ಕೆ ಮತ್ತು ಎರಡು ಪಲಾವ್ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಅದ್ರ ಜೊತೆಗೆ ಸಣ್ಣದಾಗಿ ಹಚ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡಿಕೊಂಡೆ. ಇನ್ನು ಇದನ್ನು ಫ್ರೈ ಮಾಡಿಕೊಂಡು ಸ್ವಲ್ಪ ಟೊಮೆಟೊ ಪ್ಯೂರಿ, ಒಂದೇ ಒಂದು ಟೊಮೆಟೊ ತೊಗೊಂಡಿದ್ದೆ, ಅದು ಪ್ಯೂರಿ ಮಾಡಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಎಣ್ಣೆ ಎಲ್ಲ ಬಿಟ್ಕೊಳ್ತಾ ಇದೆ ಆ ಮಸಾಲೆಯಲ್ಲಿ. ಅದಾದಮೇಲೆ ಇವಾಗ ಆಗಲೇ ಗ್ರೈಂಡ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಮತ್ತು ಗೋಡಂಬಿ ಪೇಸ್ಟ್ನ ಇವಾಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಇದಕ್ಕೆ. ಇವಾಗ ಇದಕ್ಕೆ ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಕಾಜುನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಗ್ರೇವಿನ ಒನ್ ಟೈಮಿಗೋಸ್ಕರ ಮಾಡ್ಕೊಳ್ತಾ ಇದ್ದೀನಿ, ಅದಕ್ಕೆ ಜಾಸ್ತಿ ಕಾಜು ಏನು ಆ್ಯಡ್ ಮಾಡ್ಕೊಂಡಿಲ್ಲ. ನಿಮಗೆ ಎಷ್ಟು ಜನಕ್ಕೆ ಬೇಕೋ ಅದನ್ನು ನೋಡಿಕೊಂಡು ನೀವು ಕಾಜು ಕ್ವಾಂಟಿಟಿನ ಇನ್ಕ್ರೀಸ್ ಮಾಡ್ಕೊಳ್ಬೋದು. ಇನ್ನು ಇವಾಗ ಕುದಿಸ್ಕೊಳ್ಬಿಟ್ಟು ಲಾಸ್ಟಿಗೆ ಸ್ವಲ್ಪ ಕಸೂರಿ ಮೇಥಿ ಆ್ಯಡ್ ಮಾಡಿಕೊಂಡ್ರೆ ಸಾಕು. ಒಂದು ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿರೋ ಕಾಜು ಮಸಾಲ ರೆಡಿ ಆಗಿಬಿಡುತ್ತೆ. ಇನ್ನು ಇದನ್ನೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಇವತ್ತು ಕ್ರಿಸ್ಮಸ್ ಇತ್ತಲ್ವ, ಅದಕ್ಕೆ ಒಂದು ಸ್ವಲ್ಪ ಕೇಕ್ ಮಾಡ್ಕೊಂಡು ಬಿಡೋಣ ಅಂತ.
ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೊಂದು ಬೌಲಿಗೆ ಒಂದು ಕಪ್ ಮೊಸರು, ಅರ್ಧ ಕಪ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇವಾಗ ಒಂದು ಕಪ್ಪಷ್ಟು ಬೆಲ್ಲದ ಪುಡಿನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಗಂಟಿಲ್ದಂಗೆ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೊಂದು ಕಪ್ಪು ಗೋಧಿ ಹಸಿಟ್ಟು ಮತ್ತು ಒಂದು ಅರ್ಧ ಕಪ್ಪು ರವೆನ ಹಾಕಿ ಹಾಲು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಲನ್ನ ಫಸ್ಟ್ ಜಾಸ್ತಿ ಹಾಕ್ಕೊಳ್ಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಕೇಕ್ ಮಾಡ್ಕೊಳ್ತೀವಲ್ವ, ಆ ಕನ್ಸಿಸ್ಟೆನ್ಸಿ ಬರೋವರೆಗೂ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅದಕ್ಕೊಂದು ಸ್ವಲ್ಪ ಬೇಕಿಂಗ್ ಸೋಡಾ ಮತ್ತು ಅಡುಗೆ ಸೋಡಾನ ಆ್ಯಡ್ ಮಾಡಿಕೊಂಡು ಇವಾಗ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಎಲ್ಲ ಕ್ಲೀನಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಇಲ್ಲಾಂದರೆ ನಮಗೆ ಟೂಟಿ ಫ್ರೂಟಿ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನು ಇದೇ ಡ್ರೈ ಫ್ರೂಟ್ಸ್ ಇತ್ತಲ್ವ, ಅದನ್ನೇ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ಹಾಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಆಮೇಲೆ ಕೇಕ್ ಬ್ಯಾಟರ್ ರೆಡಿ ಮಾಡಿದ್ಮೇಲೆ ಅದನ್ನು ಅದ್ರ ಮೇಲೆ ಹಾಕ್ಕೊಳ್ಳೋಣ ಅಂತ ನೋಡಿ ಇವಾಗ ಇನ್ನೂ ಸ್ವಲ್ಪ ಹಾಲು ಹಾಕ್ಕೊಳ್ತಾ ಇದ್ದೀನಿ, ಆ ಕನ್ಸಿಸ್ಟೆನ್ಸಿ ಬರಲಿ ಅಂತ ಹಾಕ್ಕೊಂಡು ನೋಡಿ ಇವಾಗ ಅದನ್ನು ಕೇಕ್ ಪ್ಯಾನ್ಗೆ ಸರ್ವ್ ಮಾಡಿಕೊಂಡು ನೋಡಿ ಈ ಥರ ಮೇಲೆ ಎಲ್ಲ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಬೇಕ್ ಮಾಡೋಕ್ಕೆ ಇಡ್ತಾ ಇದ್ದೀನಿ. ಇದನ್ನು ಇಟ್ಟು ಲೋ ಫ್ಲೇಮಲ್ಲಿ ಒಂದು ಟ್ವೆಂಟಿ ಮಿನಿಟ್ಸ್ ಬೇಕ್ ಮಾಡ್ಕೊಳ್ಬೇಕು, ಸಾಕು. ಇನ್ನು ನೋಡಿ ಇಲ್ಲಿ ಸ್ವಲ್ಪ ಈ ಮುಚ್ಚಳದಲ್ಲಿ ಈ ಥರ ಓಪನ್ ಇತ್ತಲ್ಲ, ಅದಕ್ಕೆ ಲವಂಗ ಇಡ್ತಾ ಇದ್ದೀನಿ, ಹೇರ್ ಹೊರಗಡೆ ಬರಬಾರ್ದು ಅಂತ. ಇನ್ನು ಟ್ವೆಂಟಿ ಮಿನಿಟ್ಸ್ ಆದಮೇಲೆ ನೀವು ನೋಡ್ತಿರ್ಬೋದು ಆರಾಮಾಗಿ ಒಂದು ಸಖತ್ ಟೇಸ್ಟ್ ಆಗಿರೋ ಆ್ಯಂಡ್ ಹೆಲ್ತಿಯಾಗಿರೋ ಕೇಕ್ ಮನೇಲೇ ರೆಡಿ ಮಾಡ್ಕೊಳ್ಬಿಡ್ಬೋದು. ನೋಡಿ ಇವಾಗ ಕಟ್ ಮಾಡ್ತಿದ್ದೀನಿ, ಎಷ್ಟು ಚೆನ್ನಾಗಿ ಕೇಕ್ ರೆಡಿಯಾಗಿದೆ ಅಂತ. ಮತ್ತು ತಿನ್ನೋಕ್ಕೂ ಕೂಡ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಅದರಲ್ಲಿ ಮಿಡ್ಲ್ ಮಿಡ್ಲಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಸಿಗ್ತಿರುತ್ತಲ್ವ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ಮನೇಲಿ ಆರಾಮಾಗಿ ಮಾಡ್ಕೊಳ್ಬೋದು ಮತ್ತು ಹೆಲ್ತಿಯಾಗಿ ಕೂಡ ಇರುತ್ತೆ. ಶುಗರ್ ಇಷ್ಟ ಇಲ್ಲದವರು ಈ ಥರ ಬೆಲ್ಲದಲ್ಲಿ ಕೂಡ ಆರಾಮಾಗಿ ಕೇಕ್ ಮಾಡ್ಕೊಳ್ಬೋದು. ನಾನು ಕೂಡ ಇದನ್ನೆಲ್ಲ ಕ್ಲೀನಾಗಿ ಕಟ್ ಮಾಡಿಕೊಂಡು ಒಂದು ಗ್ಲಾಸ್ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇಷ್ಟು ಮಾಡೋ ಅಷ್ಟರಲ್ಲಿ ನನಗೆ ಒಂದು ಏಯ್ಟ್ ತರ್ಟಿ ಆಗಿತ್ತು. ಇನ್ನು ಚರ್ಚಿಗೆ ಹೋಗ್ಬಿಟ್ಟು ಬರೋಣ, ಆನೇಕಲ್ ಚರ್ಚಲ್ಲಿ ಇವತ್ತು ಡೆಕೋರೇಷನ್ ಅಂತೂ ತುಂಬಾ ಚೆನ್ನಾಗಿ ಮಾಡಿರ್ತಾರೆ, ಹಾಗೆ ನೋಡಿಕೊಂಡು ಬರೋಣ ಅಂತ ರೆಡಿ ಆಗ್ತಿದ್ದೀವಿ. ನೋಡಿ ಅವರಪ್ಪ ಕೈಯಲ್ಲಿ ಡ್ರೆಸ್ ಮಾಡ್ಕೊಡ್ಸ್ಕೊಳ್ತಾನೆ ಇಲ್ಲ. ಇವಾಗ ನಾನು ಬರ್ತಿದ್ದಂಗೆ ನನ್ನ ಹತ್ರ ಏನೇನೋ ನೈಸ್ ಮಾಡ್ಕೊಂಡು ಮಾತಾಡಿಕೊಂಡು ಹಾಕಿಸ್ಕೊಳ್ತಾ ಇದ್ದಾರೆ. ಯಾವಾಗಲೂ ಅಷ್ಟೇ, ಎಲ್ಲಾದರೂ ಹೋಗ್ಬೇಕಂದ್ರೆ ಸಾಕು ಅವರಪ್ಪ ರೆಡಿಯಾಗಿ ಮಾಡ್ತಿದ್ದಾರಂದರೆ ಏನಾದರೂ ಒಂದು ಕಿರಿಕ್ ಮಾಡ್ತಾನೆ ಇರ್ತಾರೆ. ನಾನು ಬರ್ತಿದ್ದಂಗೆ ಆರಾಮಾಗಿ ಹಾಕ್ಸ್ಕೊಳ್ತಾರೆ. ಇನ್ನು ಹೊರಗಡೆ ಎಲ್ಲ ತುಂಬಾ ಚಳಿ ಇತ್ತಲ್ವ, ಅದಕ್ಕೇ ಸ್ವೆಟರ್ ಹಾಕಿ ಕ್ಯಾಪೆಲ್ಲ ಹಾಕ್ತಾಯಿದ್ದೀನಿ. ಪ್ಯಾಕ್ ಮಾಡಿಬಿಟ್ಟೆ. ನಾನು ಯಾವಾಗಲೂ ಅಷ್ಟೇ ಎಲ್ಲಿ ಹೊರಗಡೆ ಕರ್ಕೊಂಡು ಹೋಗ್ಬೇಕಂದ್ರೂ ಕೂಡ ಈ ವೆದರ್ ಟೈಮಲ್ಲಿ ನಾನು ಸ್ವೆಟರ್ ಕ್ಯಾಪ್ ಇಲ್ಲದೆ ಮಗುನ ಆಚೆನೇ ಕರ್ಕೊಂಡು ಹೋಗೋದಿಲ್ಲ. ನೀವು ಯಾವುದೇ ವ್ಲಾಗಲ್ಲಿ ಕೂಡ ನೋಡ್ಬೋದು, ಪಾಪು ಯಾವಾಗಲೂ ಸ್ವೆಟರ್ ಕ್ಯಾಪ್ ಹಾಕ್ಕೊಂಡೇ ಇರ್ತಾರೆ. ಇನ್ನು ಅವರು ಕೂಡ ಅಷ್ಟೇ, ಏನು ಕಿರಿಕಿರಿ ಮಾಡಲ್ಲ ಸ್ವೆಟರ್ ಕ್ಯಾಪೆಲ್ಲ ಹಾಕಿಸ್ಕೊಳ್ಳೋದಕ್ಕೆ. ಆದರೆ ಹೊರಗಡೆ ಹೋಗಿ ಮನೆ ಒಳಗಡೆ ಬರ್ತಿದ್ದಂಗೆ ಅವ್ರಿಗೆ ಸ್ವೆಟರು ಕ್ಯಾಪ್ ಇರಬಾರ್ದು, ಅವರೇ ಕ್ಲೀನಾಗಿ ಹೇಳ್ತಾರೆ ತೆಗೆದ್ಬಿಡಿ ಫಸ್ಟು ಇದನ್ನು ಅಂತ.
ಇನ್ನು ನಾವು ಕೂಡ ಇವಾಗ ಹೊರಡ್ತಾ ಇದ್ದೀವಿ. ಅಕ್ಕನ ಮಕ್ಕಳಿಗೂ ಕೂಡ ಹೇಳಿದೆ, ರೆಡಿ ಆಗಿರಿ, ನಾನೇ ಬಂದು ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು ಕೂಡ ಅಂತ. ಇವಾಗ ನಾವು ಹೋಗ್ತಾ ಇದ್ದೀವಿ, ಅವ್ರನ್ನ ಹಂಗೆ ಪಿಕಪ್ ಮಾಡಿಕೊಂಡು ಇವಾಗ ಚರ್ಚ್ ಕಡೆ ಹೋಗ್ತೀವಿ. ನೋಡಿ, ಇವಾಗ ಅವರು ಕೂಡ ಸಿಕ್ಕಿದ್ರು. ಇನ್ನು ಎಲ್ಲರೂ ಕೂಡ ಸೇರಿ ಇವಾಗ ಬರ್ತಿದ್ದೀವಿ. ಒಂದು ಏಯ್ಟ್ ಫಾರ್ಟಿ ಫೈ ಆಗಿತ್ತು ಟೈಮು. ಆಗಲೂ ಕೂಡ ಫುಲ್ಲು ಜನ ಇದ್ದರು. ಎಲ್ಲರೂ ಖುಷಿಯಾಗಿ ಬರ್ತಾರೆ ಅವತ್ತೊಂದು ದಿನ ಚರ್ಚಿಗೆ. ಡೆಕೋರೇಷನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿರ್ತಾರೆ ನಮ್ಮ ಆನೇಕಲ್ ಚರ್ಚಿನಲ್ಲಿ. ನೀವು ಕೂಡ ನೋಡ್ಬೋದು. ನಾನು ಒಂದು ಸಣ್ಣದಾಗಿ ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ ಇದನ್ನು. ಇನ್ನು ಎತ್ವಿಗಂತೂ ಫುಲ್ಲು ಖುಷಿಯಾಗೋಯ್ತು ಆ ಲೈಟಿಂಗ್ಸು ಮತ್ತು ಫ್ಲವರ್ಸ್ ಎಲ್ಲ ನೋಡಿಬಿಟ್ಟು. ಅದಕ್ಕೆ ಫ್ಲವರ್ಸ್ ಎಲ್ಲ ತೊಗೊಳಕ್ಕೆ ಹೋಗ್ತಿದ್ರು. ನಾನು ಸೈಲೆಂಟಾಗಿ ಈ ಕಡೆಯಿಂದ ಕರ್ಕೊಂಡು ಬಂದೆ. ಇನ್ನು ನಾವ್ಯಾರು ಇವತ್ತು ಕೇಕ್ ತಿನ್ನೋದಿಲ್ಲ ಗುರುವಾರ. ಅದಕ್ಕೆ ಅವರೇ ನೋಡಿ ಎಲ್ಲರದ್ದು ಕೇಕ್ ತೊಗೊಂಡ್ಬಿಟ್ಟು ಈ ಥರ ನಾನು ವೀಡಿಯೋ ಮಾಡ್ತಿರೋದಕ್ಕೆ ನನಗೆ ತೋರಿಸ್ತಾ ಇದ್ದಾರೆ. ಅವ್ರು ತಿಂತಾರಲ್ವ, ನಾವ್ಯಾರು ತಿನ್ನೋದಿಲ್ವಲ್ಲ, ಅದಕ್ಕೆ ಖುಷಿಯಾಗಿ ಈ ಥರ ಕೇಕ್ನ ಹೈಲೈಟ್ ಮಾಡಿಬಿಟ್ಟು ತೋರಿಸ್ತಾ ಇದ್ರು. ನನ್ನ ಮಗಗಂತೂ ಫುಲ್ ಖುಷಿ ಆಟ ಆಡ್ತಾ ಇದ್ದಾರೆ. ಇನ್ನು ಅಲ್ಲಿ ರಿಯಲ್ ಡಕ್ಗಳನ್ನ ಕೂಡ ಕರ್ಕೊಂಡು ಬಂದು ಬಿಟ್ಟಿದ್ರು ಆ ಕಡೆ ನೀರಿಂದ ಆ ಕಡೆ. ಇನ್ನು ಅದು ಕೂಡ ನನಗೆ ಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ತುಂಬಾನೇ ಹಠ ಮಾಡ್ತಾ ಇದ್ರು. ನಾನಂತೂ ಫುಲ್ಲು ಅವರಿಂದ ಓಡಾಡೋದೇ ಆಗೋಯ್ತು. ಎಲ್ಲೋದ್ರೂ ಅಷ್ಟೇ ಕೂಡ ಏನಾದರೂ ಒಂದು ಹೊಸದು ಕಂಡು ಹಿಡಿದು ಬಿಡ್ತಾರೆ, ಅದ್ರಿಂದನೇ ಹೋಗ್ತಾ ಇರಬೇಕು ಯಾವಾಗ್ಲೂನು. ಆದ್ರೂ ಎಲ್ಲೇ ಕರ್ಕೊಂಡು ಹೋದ್ರು ತುಂಬಾನೇ ಎಂಜಾಯ್ ಮಾಡ್ತಾರೆ. ಅದೇ ನನಗೆ ಒಂಥರ ಖುಷಿ.
All be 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 jingle bell jingle bell all be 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 jingle bell jingle bell all be be.
ನೋಡಿ, ನಾನು ವಾಯ್ಸ್ ಓವರ್ ಕೊಡ್ತಿರುವಾಗ ಬಂದು ಅಮ್ಮ ನಾನು ಜಿಂಗಲ್ ಬೆಲ್ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಈ ಥರ ಹಾಡು ಹೇಳ್ತಾ ಇರೋದು. ನಾನು ಏನಾದರೂ ಮಾಡ್ತಿದ್ರೆ ನನ್ನ ಹಿಂದೆ ಬಂದ್ಬಿಟ್ಟು ನಾನು ಹೇಳ್ತೀನಮ್ಮ ಹಾಯ್ ಫ್ರೆಂಡ್ಸ್ ಅಂತ. ಯೂಶ್ವಲಿ ಅವ್ರು ಇರೋ ಟೈಮಲ್ಲಿ ನಾನು ಕೊಡೋದೇ ಇಲ್ಲ, ಅವ್ರು ಯಾವಾಗಾದ್ರು ಮಲಗಿರೋ ಟೈಮಲ್ಲೆಲ್ಲ ವಾಯ್ಸ್ ಓವರ್ ಕೊಡ್ತೀನಿ.
ನೋಡಿ, ಇಲ್ಲೂ ಕೂಡ ಅಷ್ಟೇನೆ, ಅಲ್ಲೆಲ್ಲ ಸಾಂಗ್ಸ್ ಎಲ್ಲ ಆಡ್ತಾ ಇದ್ರೆ ಫುಲ್ಲು ಡ್ಯಾನ್ಸ್ ಆಡಿಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಇವ್ರನ್ನ ನೋಡಿ ಕೂಡ ಅಲ್ಲಿ ಶಾಂತ ಅವರು ಕೂಡ ಹಂಗೆ ಮಾಡ್ತಾ ಇದ್ದಾರೆ. ಇನ್ನು ಶೇಕ್ ಹ್ಯಾಂಡ್ ಕೊಡ್ತಿದ್ರೆ ಖುಷಿ ಆಗೋಯ್ತು ಇವರಿಗಂತೂ. ಇನ್ನು ಇಲ್ಲಿ ಕೂಡ ಎಲ್ಲ ನೋಡಿಕೊಂಡು ಹೊರಡೋ ಅಷ್ಟರಲ್ಲಿ ಒಂದು ನೈನ್ ಫಿಫ್ಟೀನ್ ಆಯಿತು. ಇನ್ನು ಇವತ್ತು ಎಲ್ಲರೂ ಕೂಡ ಸೇರಿದ್ವಲ್ಲ, ಹಾಗೆ ಮಾತಾಡಿಕೊಂಡು ಸ್ವಲ್ಪ ಚಾಟ್ಸ್ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ. ಇನ್ನು ಇವಾಗ ಆನೇಕಲ್ ಫುಡ್ ಸ್ಟ್ರೀಟಿಗೆ ಬಂದಿದ್ದೀವಿ. ಸ್ವಲ್ಪ ಮಸಾಲ ಪುರಿ ಏನಾದ್ರು ತಿನ್ನೋಣ ಅಂತ ಅಂದ್ಕೊಂಡು ಎಲ್ಲರೂ ತಗೊಂಡ್ವಿ. ಆರಾಮಾಗಿ ಮಾತಾಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಚಾಟ್ಸ್ ತಿಂದ್ಬಿಟ್ಟು ಇವಾಗ ನಾವು ಕೂಡ ಹೊರಟ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ. Thanks for watching Kavya Kanchu's vlog.
Night.
Okay.